ಸಕಾಲಕ್ಕೆ ಬಸ್ಗಳು ಸಂಚರಿಸದಕ್ಕೆ ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಬಾಲ್ಕಿಯಿಂದ ಹುಮ್ನಾಬಾದ್ ಹೋಗುವ ಮಾರ್ಗ ಮಧ್ಯೆ ಕಟಕ ಚಿಂಚೋಳಿ ಕ್ರಾಸ್ ಬಳಿ ಬಾಲ್ಕಿ ಹುಮ್ನಾಬಾದ್ ಮುಖ್ಯ ರಸ್ತೆಯಲ್ಲಿ ಸುಮಾರು 2 ಗಂಟೆಗಳ ಕಾಲ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳಿಂದ ವಾಹನ ಸಂಚಾರ ಬಂದ್ ಮಾಡಿ ಪ್ರತಿಭಟನೆ. ವಿಷಯ ತಿಳಿಯುತ್ತಲೇ ಸ್ಥಳಕ್ಕೆ ಕಲ್ಯಾಣ ಕರ್ನಾಟಕ ಸಾರಿಗೆ ಸಂಸ್ಥೆ ವಿಭಾಗೀಯ ಸಂಚಾರಿ ಅಧಿಕಾರಿಗಳು ದೌಡಾಯಿಸಿದ್ರು. ಕಟಕ ಚಿಂಚೋಳಿ, ಸಿಕಿಂದ್ರಾಬಾದ್, ಸುಲ್ತಾನಾಬಾದ್ ಗ್ರಾಮಕ್ಕೆ ಸಕಾಲಕ್ಕೆ ಬಸ್ಗಳು ಕಲ್ಪಿಸುವಂತೆ ಒತ್ತಾಯ ಮಾಡಲಾಯಿತು. ದಿನನಿತ್ಯ 3-4 ಕಿಲೋಮೀಟರ್ ದೂರದವರೆಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಡೆದುಕೊಂಡು ಕಾಲೇಜುಗಳಿಗೆ ಹೋಗಬೇಕಾಗಿದೆ. ದಿನನಿತ್ಯ ಬಸ್ ಸಮಸ್ಯೆಯಿಂದ ತರಗತಿಗಳಿಂದ ದೂರ ಉಳಿಯುವಂತಾಗಿದೆ. ಅಲ್ಲದೆ ಪಾಸ್ ನಡೆಯುವುದಿಲ್ಲ ಎಂದು ಕಂಡಕ್ಟರ್ ಹೇಳುತ್ತಿದ್ದಾರೆ. ಇದರಿಂದ ಸಾಕಷ್ಟು ತೊಂದರೆ ಆಗುತ್ತಿದೆ ಎಂದು ಅಧಿಕಾರಿಗಳ ಎದುರು ವಿದ್ಯಾರ್ಥಿ ಭವಾನಿ ತಮ್ಮ ಅಳಲನ್ನು ತೋಡಿಕೊಂಡರು. ಬಾಲ್ಕಿ ಮತ್ತು ಹುಮ್ನಾಬಾದ್ ಘಟಕದ ಎಲ್ಲ ಬಸ್ಗಳು ಕಡ್ಡಾಯವಾಗಿ ಕಟಕ ಚಿಂಚೋಳಿ ಮಾರ್ಗವಾಗಿ ಓಡಿಸುವುದು ಹಾಗೂ ಸಿಕಿಂದ್ರಾಬಾದ್ ವಾಡಿ ಸುಲ್ತಾನಾಬಾದ್ ಗ್ರಾಮಕ್ಕೆ ಬೆಳಗ್ಗೆ ಹಾಗೂ ಸಾಯಂಕಾಲ ಬಸ್ಗಳು ಓಡಿಸುವುದು ಹಾಗೂ ಕಟಕ ಚಿಂಚೋಳಿ ಗ್ರಾಮದಲ್ಲಿ ಕಂಟ್ರೋಲಿಂಗ್ ಕೇಂದ್ರ ಮಾಡುವುದು ವಿಭಾಗೀಯ ಸಂಚಾರಿ ಅಧಿಕಾರಿಗಳ ಭರವಸೆ ಮತ್ತು ಲಿಖಿತ ರೂಪದಲ್ಲಿ ಬರೆದುಕೊಟ್ಟ ನಂತರ ವಿದ್ಯಾರ್ಥಿಗಳು ಪ್ರತಿಭಟನೆ ವಾಪಸ್ ಪಡೆದರು. Shrimantrao Injuri, NKS TV4 news, Bidar.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಹೇಳ್ರಿ, ಯಾರ್ಯಾರು ಬೈಲತ್ತಾರ ಎಲ್ಲ ಹೇಳ್ರಿ. ನೀವು ಅದ ಇನ್ಕ್ವೈರಿ ಮಾಡ್ರಿ ಸರ್ ಅಲ್ಲಿ. ಅದು ಬರ್ತಾರ ಕಂಟ್ರೋಲರ್ ಯಾರ, ಅವ್ರ ಹೆಸರು ಬರ್ಕೋರಿ ನೀವು.
ನಾವೇನ್ ಬಿ ತಪ್ಪು ಮಾಡಲ್ಲ, ನಾವು ಸೀದಾ ಬಸ್ ಕೇಳಕ್ ಹೋಲತ್ತೇವ್.
ಸುಲ್ತಾನ್ಬಾದ್ ವಾಡಿ ಮತ್ತು ಸಿಕಿಂದ್ರಾಬಾದ್ ವಾಡಿ ಗ್ರಾಮಗಳಿಗೆ ಬೆಳಗ್ಗೆ ಮತ್ತು ಸಾಯಂಕಾಲ ಹೆಚ್ಚುವರಿ ಬಸ್ಗಳನ್ನು ಓಡಿಸಬೇಕು. ಅದೇ ರೀತಿ ಬಾಲ್ಕಿ ಹುಮ್ನಾಬಾದ್ ಡಿಪೋನ ಎಲ್ಲಾ ಬಸ್ಸುಗಳು ಏನು ಕಟಕ್ ಚಿಂಚೋಳಿ ಮಾರ್ಗವಾಗಿ ಸಂಚರಿಸುವ ಬಸ್ಸುಗಳು ಕಡ್ಡಾಯವಾಗಿ ಕಟಕ್ ಚಿಂಚೋಳಿ ವಾಯ ಮಾಡಬೇಕು ಮತ್ತು ಎಲ್ಲ ಬಸ್ಗಳಿಗೆ ಬಸ್ ಪಾಸ್ ನಡಿಬೇಕು. ಜೊತೆಗೆ ಕಂಟ್ರೋಲಿಂಗ್ ಪಾಯಿಂಟ್, ಖಾಯಂ ಕಂಟ್ರೋಲಿಂಗ್ ಪಾಯಿಂಟ್ ಹಾಕಬೇಕು ಅಂತಕ್ಕಂಥದ್ದು ನಮ್ಮ ಬೇಡಿಕೆ ಇದೆ. ಅದನ್ನು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಈ ಹೋರಾಟದ ವಿದ್ಯಾರ್ಥಿಗಳಿಗೆ ಬೆಂಬಲ ನೀಡಿ ನಾವು ಕೂಡ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದೇವೆ. ಹಾಗಾಗಿ ನಮ್ಮ ಕರೆಗೆ ಒಗ್ಗಟ್ಟು ಇವತ್ತು ವಿಭಾಗೀಯ ಸಂಚಾರಿಕರು ಆಗಮಿಸಿ ನಮ್ಮ ಮನವಿಯನ್ನು ಸ್ವೀಕರಿಸಿದ್ದಾರೆ. ಅವರು ಲಿಖಿತ ರೂಪದಲ್ಲಿ ಮತ್ತು ಇವತ್ತು ನಮ್ಮ ಮುಂದೆ ಆದ ನಮ್ಮ ಬೇಡಿಕೆಯನ್ನು ಸ್ಪಂದಿಸಿ ಅದನ್ನು ಸಕಾರಾತ್ಮಕವಾಗಿ ಹೇಳಿಕೆ ನೀಡ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಆಲಿಸಬೇಕಾಗಿ ವಿನಂತಿ ಮಾಡ್ತಾ ಇದ್ದೇನೆ. ಸರಿ.